ಯಾವ್ದೋ ನೋಡಿದ ಕುಡುಕ್ ಮೂಳ, ಬೆಳ ಬೆಳಗ್ಗೆ ಕುಡ್ದು ಬಿದ್ದೈತಿ. ಯಾರು ಇವ ನಮ್ಮ ಅಪ್ಪ ಕಂಡಂಗ ಕಾಣ ಅಂತಾನಲ್ಲ. ಯಪ್ಪ, ನೋಡೇ ಬಿಡನ್ ತಡಿಪ್ಪ. ಯಪ್ಪ, ಯಪ್ಪ, ಇವು ರಾತ್ರಿ ಕುಡುದ ಎಷ್ಟ್ ಕುಡಿತೇವ, ಬಂದ್ ಬಿದ್ದು ಬಿಡ್ತಾವ ನೋಡ. ಯಪ್ಪ, ಹೇಳಪ್ಪ, ಯಪ್ಪ, ಏ ಯಪ್ಪ, ನಮ್ಮಪ್ಪ ಸತ್ತ ಹೋಗ್ಯಾನ ಯಪ್ಪ, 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 ಏ ಯಪ್ಪ, ಏ ಯಪ್ಪ, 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 ನಮ್ಮಪ್ಪ ಸತ್ನೋ ಯಪ್ಪ, ಯಪ್ಪ, ನಮ್ಮ ಅವ್ವಗೆ ಏನ್ ಹೇಳೋದು ಯಪ್ಪ, ಯಪ್ಪ ದೇವ್ರೇ, ಯಾರಿಗ್ ಹೇಳ್ಬೇಕು, ನಮ್ಮ ಅವ್ವಗೆ ಹೆಂಗ್ ಹೇಳಿ? ಓ ಯಪ್ಪ, ತಡಿಯಪ್ಪ, ನನಗ ಆಗವಲ್ದ, ನನಗ ಒಬ್ಬವಂಗ ನಮ್ಮ ಅಣ್ಣಾಗ ಫೋನ್ ಹಚ್ತಾನಿ. ಹಾ, ತಡಿಯಪ್ಪ. ಏನಾತ ಯಪ್ಪ ನಿನಗೆ? ಸಣ್ಣ ವಯಸ್ಸಿತ್ತಲ್ಲ ನಮ್ಮ ಅಪ್ಪನ ನಿನಗೆ. ಯಪ್ಪ, ಹೇಳ ಯಪ್ಪ.
ಏನಾಗೈತಿ ಅಣ್ಣ? ಏನಾಗೈತಿ ಅಣ್ಣ?
ಇಲ್ರಿ.
ಏನಾಗಿತ್ತು ಅಣ್ಣ? ಹಾಲಿಗಾರ ಬರ್ತಿದ್ದಲ್ವಾ ಅಣ್ಣವ?
ನೋಡ ಯಪ್ಪ, ದ್ಯಾವನೂರ್ ಹುಲಿ ಬಂದೈತಿ, ಹಾಲು ಕೊಡ್ತಿದ್ರಂತ. ಯಪ್ಪ, ಅವ್ರ ಮಕ ನೋಡಿ ಹೇಳ ಯಪ್ಪ, ದ್ಯಾವನೂರ್ ಹುಲಿ ಬಂದೈತಿ ಯಪ್ಪ.
ಏನ್ ಬಿಡು ಅಣ್ಣ, ಹೋಗ್ಲಿ.
ಯಪ್ಪ, ದ್ಯಾವನೂರ್ ಹುಲಿ ಬಂದೈತಿ, ಮ್ಯಾಲ ಕರ್ಕೊ ಅಂತ ಯಪ್ಪ, ಮ್ಯಾಲ ಹೋದಿ.
ಅಳ್ಬಾರ್ದು ಬಿಡು ಅಣ್ಣ.
ಯಪ್ಪ, ಬಾಳ ಇದಾಗ್ಬಿಟ್ಟೈತ್ರಿ ಯಪ್ಪ. ಯಪ್ಪ, ನನಗ ಆಗಲ್ರಿ ಯಪ್ಪ.
ಹೋಗ್ಲಿ ಬಿಡು ಅಣ್ಣ, ಸಾಕ, ಏನ 4 ಮಂದಿ
ಯಪ್ಪ, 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 ಬಾಳ ದುಃಖ ಆಗೈತ್ರಿ ಯಪ್ಪ, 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 ಹೇಳ ಯಪ್ಪ.
ಆಯ್ತು ಬಿಡು ಅಣ್ಣ, ಆಗಿದ್ದು ಆಗ್ಲಿ, ತಗೊಂಡ್ ಹೋಗೋಣ ಅಣ್ಣ. ಏನೋ ನಿನಗೂ ದುಃಖ ಬರ್ತೈತೆ ಹೇಳು ಅಣ್ಣ. ಹೇಳು ಯಪ್ಪ, ಮೊನ್ನೆರ ಸಂತಿ ಹಾಲಾರ ಉಂಡು ಪರಮಾತ್ಮ ನೀನ, ರಮಣ. ಬಾ, ಎಲ್ಲ ತಗೊಂಡ್ ಹೋಗೋಣ ಬಾರೋ ಅಣ್ಣ.
ಮನಿಗೆರ ತಗೊಂಡ್
ಎಲ್ಲಿ ಆ ಜಾತ್ರೆಗೆ ತಗೊಂಡ್ ಹೋಗೋಣ ಬಾರೋ ಎಲ್ಲ ಇವ್ನ.
ಸತ್ತಿಲ್ಲ.
ತಗೊಂಡ್ ಹೋಗೋಣ ನಡಿಯೋಣ. ತಗೊಂಡ್ ಹೋಗೋಣ ನಡಿಯೋಣ.
ಯಪ್ಪ, ಯಪ್ಪ, ಹೇಳ ಯಪ್ಪ, ಯಪ್ಪ.
ಸಾಲ್ ಬಿಡು ಅಣ್ಣ.
ಯಪ್ಪ, ಯಪ್ಪ.
ನಕ್ಕೋತಾರ ಮನ್ಕೊ ಬಿಡು ಅಣ್ಣ.
ಆಯ್ತು, ನಾನು ನಕ್ಕೋತ ಕೊಡೋಣ, ಯಪ್ಪ.
ಆಗಿದ್ದು ಏನ್ ಬರ್ತದೆ? ಜೀವ ಮಾಡಕ್ ಬರಲ್ವ ಅಣ್ಣ?
ಹಲೋ ಅಣ್ಣ, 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 ಅಪ್ಪ ಸತ್ತಾನೋ ಅಣ್ಣ, ಎಲ್ಲಿದಿ ಬಾರೋ ಯಪ್ಪ, ನಮ್ಮ ಅಪ್ಪನ ಜಲ್ದಿ, ನನಗೆ ತಡ್ಕೊಳೋದಾಗವಲ್ದ ಯಪ್ಪ.
ಏನಾತು? ಹೌದಾ? ಬಂತೇಳಿ ಅಧ್ಯಕ್ಷರೇ.
ಹಾ, ಹೇಳಪ್ಪ.
ಅವ ಸತ್ತಾನಂತ ಬರ್ರಿ. ಕುಡ್ದು
ಯಾರು ಮಾರಾಯ?
ಅವ ರಾಮಣ್ಣ ಕುಡ್ದು ಕುಡ್ದು ಸತ್ತಾನಂತ ಬರ್ರಿ.
ಸತ್ನ ಕುಡುದು ಕುಡುದು?
ಏನ ಮಂದಿ ಅದಾರ ಇಲ್ಲೋ?
ಈಗ ಸತ್ತಾನಂತ ಬಿಡ.
2 ಗಂಟೆಕ್ ಬಂದ್ ಬಿಡ್ರಿ ನೀವು ಎಲ್ಲಾರು.
ಏನಾತು?
ನಿನ್ ರಾತ್ರಿ ಕುಡ್ದು ಕುಡ್ದು ಕುಡ್ದ ನಿನ್ ರಾತ್ರಿ ತೀರ್ಕೊಂಡ್ಬಿಟ್ಟಾನ್ರಿ.
ಹೌದ್ರಾ?
ಹ್ಮ್.
ಮತ್ತ ಈಗ ಹಚ್ಚಿರಲ್ಲೋ?
ಏ, ನಾವು ಮುಂಜಾನೆ ನೋಡ್ಯಾನ್ರಿ, ನಮ್ ತಮ್ಮ ಹೋಗಿನ್ರಿ.
ಫೋನ್ ಅದು ಹಚ್ಚಿರಿಲ್ಲ?
ಹಚ್ಚಾತೇವ್ರಿ ಈಗ ಮಂದಿಗೆ. ನಾವ ಒಂದಿಬ್ರಿಗೆ ಹಚ್ಚಿದ್ ನಮ್ ಬೀಗರಿಗೆ. ಹಚ್ಬೇಕ್ರಿ ಈಗ.
ಹೌದಾ?
ಹ್ಮ್.
ಒಂದ್ ಕೆಲ್ಸ ಮಾಡ.
ಹಾ ರೀ.
ಈಗ ಅಪ್ಪಿ, ಒಂದ್ ನೋಟ್ಬುಕ್ ತಗೊಂಡು ಯಾರ್ಯಾರು ಹಚ್ಬೇಕಲ್ಲ, ಅವ್ನ ಲಿಸ್ಟ್ ಎಲ್ಲಾ ಮಾಡಿ ಹಚ್ರಿ.
2 ಗಂಟೆಗೆ ಅಂತ ಹೇಳೋಣ್ರಿ.
ಹಾ, 2 ಗಂಟೆ ಅಂತ ಹೇಳ್ಬಿಡ್ರಿ. ಬಡ ಬಡ ಮಳಿ ಮಾಡ ಎಕಡೆಗಾರ ಬಂದ್ ಹೋಗಾರಿಗೆ ಅನುಕೂಲ ಆಕತಿ. ಮುಗಿಸ್ರಿ. ಶಾಮ್ಯಾನ್ ನಾವು ಹೇಳಿದ್ದೀನಿ.
ಇನ್ನು ಯಾರಿಗ್ ಹೇಳಿಲ್ರಿ.
ಅದನ್ನ ಹೇಳ, ನಾನು ಹೇಳ್ತೇನೆ. ತಗೊಂಡ್ ಬಂದ್ ಹಾಕ್ತಾನ. ಹಾ, ಇದನ್ನ ನೀವು ಮುಗಿಸ್ಬಿಡ್ರಿ. ಎಲ್ಲಾ ರೆಡಿ ಮಾಡ್ರಿ. ನಾನು ಕತ್ರಿ ಮಠ ಹೋಗಿ ಅಲ್ಲೇ
ಬರಾತಾರ್ರಿ. ಕೊಟ್ಟಪ್ಪ ಮಾವ ಅದು ಹೇಳ್ರಿ, ಮನಿ ತೊಳ್ಯಾಕ್ ಬರಾತಾರ.
ಹಾ, ಬರ್ಲಿ, ಅದನ್ನೆಲ್ಲಾ ಮುಗಿಸ್ಬಿಡ್ರಿ. ಹೊಳ್ಳಿ ಬರ್ತಾನ ನಾ. ಹಾ?
ಆಯ್ತ್.
ಹೆಂಡತಿಗೆ ಹಚ್ಚಾರ ನಿಂದ ಇಲ್ಲಿ ಇವ್ರು. ಏ ತಮ್ಮ, ಬಾ ಇಲ್ಲಿ.
ಹೇಳ್ರಿ ಅಧ್ಯಕ್ಷ.
ಅವ್ನ ಹೆಂಡತಿಗೆ ಸುದ್ದಿ ಹಚ್ಚಿರಿಲ್ಲ?
ಇನ್ನೂ ಯಾರಿಗಿಲ್ರಿ, ನಿಮ್ಗ ಹಚ್ಚೇನ್ರಿ, ಒಂದ್ ಎರಡ್ ಬೀಗರಿಗೆ ಹಚ್ಚೇನ್ರಿ.
ಕಳ್ಸು, ಬಿಟ್ಟು ಹೋದ್ರ ಏನಾತ? ಇಂಥ ಟೈಮ್ನಾಗ ಕಳ್ಸ್ಬೇಕ ಅಂತ. ಬೇಕಂದ್ರ ಯಾರ್ದಾರ ಕಾರ್ ಕೊಟ್ಟ ಕಳಿಸ್ತಾನ ನಂದೆ.
ಹಾ.
ಯಾರನ್ನಾರ ಒಬ್ಬನ ಕಳ್ಸ, ಡ್ರೈವರ್ನ ಹೋಗಿ ಕರ್ಕೊಂಡ್ ಬರವಲ್ಲತ್ತ.
ಹಸ್ ತೋರಿ.
ಹಾ?
ಹಸ್ತ ತೋರಿ.
ಮರ್ಯಾಕ್ ಹೋಗ್ಬೇಡ.
ಹಾ ರೀ.
ಮತ್ತ ಆಕಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ ಬಿಡಾಕ್ ಬರಂಗಿಲ್ಲ, ಇಂಥ ಟೈಮ್ನಾಗ ಹೇಳ್ಬೇಕಾಕತಿ.
ಹಸ್ತ.
ಹೇಳ.
ಹಾ ರೀ.
ನಾ ಬರ್ಲ್ಯಾ?
ನೀವು ಜಲ್ದಿ ಬರ್ರಿ.
ಏ, ಹೊಳ್ಳಿ ಬಂದ ಬಿಡ್ತಾನೆ.
ಹಾ ರೀ.
ಏ ತಮ್ಮ, ಬಾ ಇಲ್ಲಿ.
ಅಧ್ಯಕ್ಷರ.
ಬದನೇರ್ಗೆ ಹಚ್ಚಿದ್ರಿಲ್ಲ?
ಈಶ್ವರ್ ಮಾವ ಹಚ್ಚಿದ್ರಿ, ಅವ್ರ ಗೊಂಜಾಳ ಮನಿಗ್ ಐತೆ ಅನ್ನತ್ತಾರ್ರಿ.
ಹೌದಾ?
ಅದ ಡಿಜೆ ಹಚ್ಬಿಡಂತವ್ರಿ.
ಬ್ಯಾಡು, ಸತ್ತಾನವ, ಅವ್ನ ಮೆರವಣಿಗೆ ಹಿಂಗ್ ಮಾಡಾರ? ಬಂದ್ ಮಂದಿ ಚಪ್ಪಲಿ ಹೊಡೆದ್ ಹೋದಾರ ನಮ್ಮನ್ನ. ಹಾ?
ಆಯ್ತ್.
ಸ್ವಾಮಿಯರಿಗಾರ ಹೇಳಿರ್ಲ?
ಕೋಳಿ ಸ್ವಾಮಿಯವ್ರಿಗೆ ಹೇಳ್ಯಾರಿ, ಬರ್ತಾನೆ ಅಂದಾರ.
ನೋಡವ, ಕೋಳಿ ಪಾಳಿ ತಿನ್ಕೊಂತ ಹೋಗವ.
ಇಲ್ರಿ, ಬರ್ತಾನೆ ಅಂದಾರ. ಅವ್ರು ಬರ್ಲಿಲ್ಲ ಅಂದ್ರೆ ಅವ್ರ ಶಿಷ್ಯರನ್ನ ಕಳಿಸ್ತಾನೆ ಅಂದಾರ.
ಹೌದಾ?
ಹಾ ರೀ.
ನೋಡೋನ್ ತಗೋ, ಅವ ನಾನು ಮಾತಾಡ್ತಾನೆ.
ಹಾ.
ಹಡ್ಕೋದ್ ಬಸ್ಸು ಮಾವನ್ನ ಅದು ಕರ್ಕೊಂಡ್ ಬರವಲ್ಲಕ್ಕವ, ಈಶ್ವರ್ ಮಾವನ್ ನಾ ಫೋನ್ ಹಚ್ಚಿ ಮಾತಾಡ್ತಾನೆ.
ಆತ್ರಿ, ಈ ಮೈ ತೊಳ್ಯಾರ ಬರಾತಾರ್ರಿ.
ಹಾ.
ಅವ್ರ ಬಂದ ವಿಷಯನ ಅವ್ರಿಗೆ ಫೋನ್.
ಅದನ್ನ ಎಲ್ಲಾ ಮುಗಿಸ್ಕೋ, ಹೊಳ್ಳಿ ಬರ್ತಾನ ನಾನು.
ಆಯ್ತು.
ಹಾ.
ಚಂದ ತೊಳಿಲಿ ದೊಡ್ಡ ದೊಡ್ಡ ಏನ್ರ ಅದಾವ ನೋಡದ್ರಾಗ.
ಬಿಟ್ರಿ ಏನಿಲ್ಲ ಇಲ್ಲ ಎಲ್ಲ.
ಏನ್ ಅಣ್ಣ, ಏನ್ರ ವ್ಯವಸ್ಥೆ ಐತ್ನ ಇಲ್ಲ ಖಾಲಿ?
ಚಸ್ಮಾ ಐತ್ ನೋಡು. ಇದೊಂದ್ ಬಿಟ್ರ ಕೂದ್ಲಾ ಬಿಟ್ರಿ ಏನದ ಒಂದ್ ಕಡೆ.
ಅಲ್ಲೇ ಹೋಗಿ ಏನ್ರ ವ್ಯವಸ್ಥೆ ಅಣ್ಣ?
ಇವಂದೇನ್ ವ್ಯವಸ್ಥೆ ಮಾರಾಯ, ನಾವ ಕೈಲಿ ಯಾಕೆ ಮಾಡೋದಾಗೈತಿ ಇವ್ನು.
ನೋಡ್ರ, ಬಾಳ ಹೆಣ ಸೆಟ್ ಬಿದ್ದತ್ರಿ ಇದು.
ಅಲ್ಲೇ ಮುರ್ಲಿ ಮುರಿದು ಕುಂದ್ರಸ.
ಏ, ಅವಂಗ ಸೋಲಿಲ್ಲ ಅಂದ್ರ ಚಂದ್ಗೋಡ್ ತೆರಿಗಿರ ಹತ್ತ ಅವ್ರ ಬರ್ತಾನ ಮಾರ, ಇಲ್ಲೇ ಆಗಿತ್ತು ಸಣ್ಣ ಮಠ.
ಆತ ಆತನ ಬಡ ಬಡ.
ಹಾ, ಆತ ಆತ. ಯಾರ್ರಿ ಗೌಡ್ರ, ಮತ್ತೊಬ್ಬಕ್ ಬಂದ್ಲಲ್ಲ?
ಏ, ಯಾಕೆ ಮಾರಾಯ, ಅವ್ನ್ ಇಟ್ಕೊಂಡಾಕಿ.
ಮತ್ ಇನ್ನೊಬ್ಬ ಪುಟಾಕ್ ಬಂದ್ಲಲ್ಲ ಆಮ್ಯಾಗ.
ಆ, ಇದ್ದಾಗ ನಿಂತ್ ಬಾಳೆ ಮಾಡ್ಲಿಲ್ಲ, ಈಗ ಮತ್ತೊಬ್ಬ ಅವ್ನ್ ಹಿಡ್ಕೊಂಡು ಓಡೋ ಹೆಂಗ್ ಬಾಳ್ತಾನ.
ಏನ್ರಿ ಆಕಿ?
ಹಾ, ಹೌದ, ಇರ್ಬೇಕ, ಆಕೆನೇ ಇರ್ಬೇಕ. ಅಂದಲ್ಲೇ ಇಷ್ಟು ಜಿಗ್ದಾಡ್ತಾಳ ಆಕಿ.
ಈಗ ಈಗ ಬಂದ ನೋಡ್ರಿ ಆಕಿ ರಂಡಿ.
ಹಾ, ಬರ್ತಾಳ.
ಏನಾಗಿತ್ತ ರಾಜ? ದಿನ ರಾತ್ರಿ ಕುಡು ಕುಡು ಬಂದ್ ನನ್ನ ಹೊರ ಹೊರದ ಸಾಕಾಗ. ಮಾತಾಡೋ ನನ್ ರಾಜ. ಅವ್ವ.
ಮಾಡಿ ಏನ?
ಮಗನ ಒಂದ್ ಲಗ್ನ ಮಾಡಿದ್ರಿಲ್ಲೇ ನೀನು.
ಮಾಡಿದ್ದಿ, ಹೊಲ ಅದ್ನೇರ ಮಾಡಿದ್ರೆ ಅಕ್ಕಿತ್ತ.
ಪದಕ ತಂದನಿ, ಪದಕ ತಂದನಿ ಅಂತೆಲ್ಲ ಹೇಳ್ತೆ ನೀನು ಪದಕ. ಏನ್ ಬಿಡ್ತೀರಿ ಗೌಡ್ರ, ಏನ್ ಬಿಡ್ತೀರಿ? ಏ ನನ್ ರಾಜ, ದಿನಕ್ಕ ಕುರು ಬಂದ ದಮ ದಮ ಹಣಿತಿದ್ದಲ್ಲ. ಏ ನನ್ ರಾಜ, ಏ ನನ್ ಸೌತಿ, ಏನ್ ಸಾಯ್ತಿ, ಏನ್?
ನೋಡ್ರಿ ಬಂದ್ರ ನೋಡಲ್ಲೇ.
ಕರ್ಕೋ, ಕರ್ಕೋ. ನೋಡುವ ಮಾಡ್ಕೊಂಡು ಹೆಂಗ್ಸಿನ ಬಂದಾಳ, ಮಾಡ್ಕೊಂಡು ಹೆಂಗ್ಸಿನ ಅದಾಳ. ಮೊನ್ನೆ ಎಣ್ಣೆ ಕುಡಿದು ಸತ್ತು ಹೋದಲ್ಲ ಎಲ್ಲ, ನಮಗೂ ಕಣ್ಣಿಗೆ ಕಾಣಂಗ್ ಸತ್ತಲ್ಲ ಯಪ್ಪ ನೀನ. ನಿನ್ ಮುಂದೆ ಯಾರು ಬರ್ತಿದ್ದಿಲ್ಲ ಎಲ್ಲ, ನಮಗ್ ನೀನ ಬಂದು ಆಲೆ ಕಲ್ಸ್ಕೊಂಡು ಹೋಗ್ತಿದ್ದಲ್ಲ ಎಲ್ಲ. ನಿನ್ನ ಬಂದು ನಿನ್ನಷ್ಟು ಗುಣ ಯಾರು ಇದ್ದಿದ್ದಿಲ್ಲ ಎಲ್ಲ.
ಹೆಂಗ್ ಮಾಡ್ತೀಯಪ್ಪ? ಅಂತ ಸುಂದ್ರನ್ ಬಿಟ್ಟು ಏನ್ ಮಾಡ್ತೀಯ? ಯಪ್ಪ, ನಾಳೆ ಯಪ್ಪ, ಅಯ್ಯೋ, ಏನಂದ್ರೆ ಅವ್ರೆ?